ನಿನ್ನೆ ರಾತ್ರಿ ನೋಡಿದ್ರೆ ಸೈಕಲ್ ಕದ್ಬಿಟ್ರು, ಇವಾಗ ನಾಯಿ ಕಳ್ದೋಯ್ತು. ಛೀ, ಎಲ್ಲಂತ ಹುಡ್ಕೋದು?
ಹಲೋ ಕೃಷ್ಣ, ಇಲ್ಲೇ ಕೂತಿದ್ಯಾ? ಏನಾಯ್ತು? ಮುಖ ಫುಲ್ ಬಾಡೋಗಿದೆ.
ಈ ಕಡೆ ಪಾರ್ಕಲ್ಲಿ ನಾಯಿ ಕಳ್ದೋಯ್ತು, ಮನೆಗೆ ಹೋದ್ರೆ ಅಮ್ಮ ಬೈತಾರೆ, ಎಲ್ಲಂತ ಹುಡುಕ್ಲಿ?
ಏನು, ನಾಯಿ ಕಳ್ದೋಯ್ತಾ? ಮತ್ತೆ ನೀನ್ ಇಲ್ಲೇ ಕೂತಿದ್ಯಾ? ಹೋಗ್ ಹುಡ್ಕೋದಲ್ವೇನೋ?
ನಾಯಿ ಕಳ್ದೋಗಿ ತುಂಬಾ ಹೊತ್ತಾಯ್ತು, ಎಲ್ಲ ಕಡೆ ಹುಡುಕ್ದೆ. ನಿನ್ನೆ ರಾತ್ರಿ ನೋಡಿದ್ರೆ ಸೈಕಲ್ ಕದ್ಬಿಟ್ರು.
ಹೌದಾ? ಅಯ್ಯೋ ದೇವ್ರೇ, ಯಾಕೋ ನಿನ್ ಟೈಮೇ ಸರಿ ಇಲ್ಲ ಅನ್ಸುತ್ತೆ ಕಣೋ. ನಾಯಿನ ಎಲ್ ವಾಕ್ ಮಾಡಿಸ್ತಿದ್ದೆ? ಛೆ, ಎಲ್ಲಿ ಹೋಗಿರ್ಬೋದು? ಏನು ಗೊತ್ತಾ?
ಯಾಕೆಲ್ರು ಬೇಜಾರಲ್ಲಿದ್ದೀರಾ? ಯಾಕೋ ಟೆನ್ಷನ್ ಅಲ್ಲಿದ್ಯಾ?
ಅವ್ನ್ ನಾಯಿ ಕಳ್ದೋಯ್ತಂತೆ. ನಿನ್ನೆ ರಾತ್ರಿ ಸೈಕಲ್ ಯಾರೋ ಕದ್ಬಿಟ್ರಂತೆ.
ಎಷ್ಟು ಹುಡುಕಿದ್ರೆ ಸಿಗ್ಲಿಲ್ಲ, ಮನೆಗೆ ಹೋದ್ರೆ ಅಮ್ಮ ಬೈತಾರೆ. ಅದ್ ಸರಿ, ನೀನ್ ಆ ಕಡೆಯಿಂದ ಬಂದಲ್ಲ, ಆ ಕಡೆ ಎಲ್ಲಾರು ನೋಡ್ದ?
ಮತ್ತೆ ಕಂಪ್ಲೇಂಟ್ ಕೊಡು, ಆರಾಮಾಗಿ ನಿಂತಿದ್ಯಲ್ಲ. ಯಾವ್ದಾದ್ರು ಗಾಡಿ ಹೊಡಿದ್ ಸಿಗಾಕೊಂಡ್ರೆ ಕಷ್ಟ.
ಇವಾಗ ಏನ್ ಮಾಡ್ಲಿ? ನಾಯಿಲೆ ನಾಯಿಲೆ ಅಂತ ಕಿರ್ಚ್ಬಿಡ್ಲಾ? ಹುಡುಕಿ ಹುಡುಕಿ ಕಾಲ್ ನೋವ್ತಾ ಇದೆ.
ಹಲೋ
ಹಲೋ ಕೃಷ್ಣ, ಎಲ್ಲಿದ್ಯಾ? ನಾಯಿನ ಬಿಟ್ಟು ಎಲ್ಗೋಗಿದ್ದೆ?
ಗಾಡಿ ಅಡಿಗೆ
ಸಿಕ್ಕಾಕೋತಿತ್ತು, ಯಾರು ಎತ್ಕೊಂಡು ಹೋಗ್ತಿದ್ರು. ನಾನು ನೋಡಿದ ತಕ್ಷಣ ಬೌ ಅಂತ ಬೊಗಳ್ಕೊಂಡು ನನ್ನ ಹತ್ರ ಬಂತು.
ಏನು, ನಾಯಿ ಸಿಕ್ತಾ? ಏ, ನಾಯಿ ಸಿಕ್ತಂತೆ, ನಾಯಿ ಸಿಕ್ತಂತೆ.
ನೋಡಿದ್ಯಾ, ಸುಮ್ನೆ ಗಾಬರಿ ಮಾಡ್ಕೊಂಡೆ.
ಎಲ್ ಸಿಕ್ತಂತೆ? ಪಾಪ ಅದಕ್ಕೇನು ಆಗಿಲ್ಲ ತಾನೆ?
ಅದ್ ಸರಿ, ನಾಯಿ ಎಲ್ಲಿತ್ತು? ಇವಾಗ ಎಲ್ಲಿದೆ?
ಗೇಟ್ ಒಳಗಡೆ ಹಾಕಿದೀನಿ. ಹೇಗ್ ತಪ್ಪಿಸ್ಕೊಳ್ತು?
ಅದೆಲ್ಲ ಆಮೇಲೆ ಹೇಳ್ತೀನಿ, ಇವಾಗ ಒಂದೇ ನಿಮಿಷ ಬಂದೆ.
ಸದ್ಯ ನಾಯಿ ಮರಿ ಸಿಕ್ತು. ಹಾಗೆ ನಿನ್ ಸೈಕಲ್ ಸಿಗ್ಲಿ ಕಣೋ. ಎಲ್ಲಾದ್ರೂ ಸಿಸಿ ಕ್ಯಾಮ್ರಾ ಇದ್ರೆ ಚೆಕ್ ಮಾಡ್ಸು, ಬಿಡ್ಬೇಡ.
ಸದ್ಯ ನಾಯಿಗೇನು ಆಗ್ಲಿಲ್ವಲ್ಲ, ಮನೆ ಹತ್ರನೇ ಇತ್ತಲ್ಲ, ಅದಕ್ಕೆ ಓಡ್ ಬಂದಿರ್ಬೇಕು. ಅಲ್ಲ ಕಣೋ, ಬೀದಿ ನಾಯಿಗಳು ಬಾಯಿಗೆ ಏನಾದ್ರೂ ಸಿಕ್ಕಿದಿದ್ರೆ ಗೋವಿಂದ.
ಅದೇ ಅದೇ, ಒಂದೇ ನಿಮಿಷ ಬಂದೆ ಆಯ್ತಾ? ಎಲ್ಲಿದೆ ಎಲ್ಲಿದೆ ಎಲ್ಲಿದೆ?
ಹೇಗ್ ಕಳ್ದೋಯ್ತು?
ನಿಮಿಷ, ಒಂದ್ ನಿಮಿಷ, ಹೋಗಿ ನಾಯಿನ ಕಟ್ಟಾಕ್ಬಿಟ್ಟು ಬರ್ತೀನಿ.
ಪಾಪ ಕಣೆ, ಹೇಗ್ ಕೂತಿದ್ದ ಗೊತ್ತಾ? ನಾಯಿ ಕಳ್ದೋಯ್ತು ನಾಯಿ ಕಳ್ದೋಯ್ತು ಅಂತ ಗಾಬರಿಲಿದ್ದ.
ನನ್ಗಂತೂ ನಂಬಕ್ಕೆ ಆಗಿಲ್ಲ. ನೋಡ್ದಾ, ನಾನ್ ಬಂದ ತಕ್ಷಣ ಹೇಗ್ ಫೋನ್ ಬಂತು ಅಂತ. ನಾನು ಲಕ್ಕಿ ಕಿಡ್ ಕಣೆ.
ಸದ್ಯ
ಏನೂ ಆಗಿಲ್ಲ, ಫುಲ್ ಕ್ಲೀನ್ ಆಗಿದೆ. ಎಲ್ಲ ಹೋಗಿ.
ಮತ್ತೆ ನಿಂದೇ ತಪ್ಪು, ಅದು ಸಿಕ್ಕಿದ್ದೆ ಚಾನ್ಸು ಅಂತ ಅಲ್ಲಿ ಇಲ್ಲಿ ಓಡಾಡ್ಕೊಂಡು ತಪ್ಪಿಸ್ಕೊಂಡ್ಬಿಟ್ಟಿರುತ್ತೆ.
ನೀನ್ ಫೋನಲ್ಲಿ ಮಾತಾಡ್ಬೇಕು, ಇಲ್ಲಾಂದ್ರೆ ನಾಯಿನ ವಾಕಿಂಗ್ ಮಾಡಿಸ್ಬೇಕು. ಎರಡನ್ನೂ ಒಟ್ಟಿಗೆ ಮಾಡಿದ್ರೆ ಹೀಗೆ ಆಗೋದು. ಸದ್ಯ ನಾಯಿ ಸಿಕ್ತಲ್ಲ, ನಿನ್ ಟೈಮ್ ಚೆನ್ನಾಗಿದೆ ಕಣೋ.
Thanks ಇವಳಿಗೆ ಹೇಳ್ಬೇಕು, ಮನೆ ಹತ್ರನೇ ಇದ್ಲಲ್ಲ.
ಅದೆಷ್ಟು ಕ್ಯೂಟ್ ಆಗಿ ನನ್ನ ಹತ್ರ ಓಡ್ ಬಂತು ಗೊತ್ತಾ?
ಟರ್ನ್ ಮುಖಗಳು ಮಾತ್ರ ಆ ಕಡೆ ಇರಲಿ, ಬಾಡಿ ಕಡೆ ಖುಷಿಯಾಗಿರಿ. ಸ್ವಲ್ಪ ಬ್ಲ್ಯಾಕ್ ಇದೆ, ವೈಟ್ ಮಾಡಿ ಸರ್.
ಎರಡೂ ಒಟ್ಟಿಗೆ ಮಾಡಿದ್ರೆ ಹೀಗೆ ಆಗೋದು. ಸದ್ಯ ನಾನು ಇನ್ನೂ ಮುಗ್ದಿಲ್ಲ.
ಇವಳಿಗೆ ಹೇಳ್ಬೇಕು,
ಹಾ, ಜೋರಾಗಿ ಹೇಳಿ, ಅಲ್ಲಿದ್ದೇ ಗಲಾಟೆ ಕೇಳಿಸುತ್ತೆ. ಅಲ್ಲ, thanks ಇವಳಿಗೆ ಹೇಳ್ಬೇಕು ಹಂಗೆ.
Thanks ಇವಳಿಗೆ ಹೇಳ್ಬೇಕು,
ನಂದಾದ್ಮೇಲೆ ನಂದಾದ್ಮೇಲೆ.
ಮತ್ತೆ ಮತ್ತೆ ನಿಂದೇ ತಪ್ಪು,
ಮನೆ ಹತ್ರನೇ ಇದ್ಲಲ್ಲ.
ಮತ್ತೆ ನಿಂದೆ ತಪ್ಪು. ಹಾ, ಸಿಕ್ಕಿದ್ದೆ ಚಾನ್ಸ್ ಅಂತ ಅದು ಓಡಾಡ್ಕೊಂಡು ಅಲ್ಲಿ ಇಲ್ಲಿ ಓಡಾಡ್ಕೊಂಡು ತಪ್ಪಿಸ್ಕೊಂಡ್ಬಿಟ್ಟಿರುತ್ತೆ,
ಸಿಕ್ಕಿದ್ದೆ ಚಾನ್ಸು ಅಂತ ಅದು ಓಡಾಡ್ಕೊಂಡು ಇದ್ಬಿಟ್ಟಿರುತ್ತೆ.
ತಪ್ಪಿಸ್ಕೊಂಡಿರತ್ತೆ. ಹಾ, ಸಿಕ್ಕಿದೆ ಚಾನ್ಸ್ ಅಂತ ಅಲ್ಲಿ
ಸದ್ಯ ನಾಯಿಗೇನು ಆಗಿಲ್ಲ,
ಸತ್ಯ ನಾಯಿಗೇನೂ ಆಗಿಲ್ಲ.
ಮೆಲ್ಲ ಹೋಗಿ ಒಳಗಡೆ ಕಟ್ಟಾಕ್ಬಿಟ್ಟು ಬಂದ್ಬಿಟ್ಟೆ.
ಎಲ್ಲ ಹೋಗಿ ಒಳಗಡೆ ಕಟ್ಟಾಕ್ಬಿಟ್ಟು ಬಂದ್ಬಿಟ್ಟೆ.
ಎಷ್ಟು ಹೆದರ್ಕೊಂಡ್ಬಿಟ್ಟಿತ್ತು ಗೊತ್ತಾ?
ಹೆದರ್ಕೊಂಡ್ಬಿಟ್ಟಿದ್ದೆ ಗೊತ್ತಾ?
ಹಾ, ಆ ಕಡೆ ನೋಡ್ಬೇಡ, ಹೋಗು ಹೋಗು ಅಷ್ಟೇ. ರೋಲಿಂಗ್. ನೀವು ಹೋಗಿ ಆಮೇಲೆ ಅಲ್ಲಿ ಕೂತ್ಕೊಳ್ಳಿ, ಖುಷಿಯಾಗಿರಿ. ಆಕ್ಷನ್.
ಸದ್ಯ ನಾಯಿ ಮರಿ ಸಿಕ್ತು. ಹಾಗೆ ನಿನ್ ಸೈಕಲ್ ಸಿಗ್ಲಿ ಕಣೋ. ಎಲ್ಲಾದ್ರೂ CCTV ಇದೆ.
ರೆಡಿ ರೆಡಿ, ಸ್ವಲ್ಪ ಫಾಸ್ಟಾಗಿ ಹೇಳಲಿ. ಸದ್ಯ ನಿನ್ನ ನಾಯಿ ಮರಿ ಸಿಕ್ತು, ಹಾಗೆ ಸೈಕಲ್ ಸಿಗ್ಲಿ ಕಾಣೋ. ಸ್ವಲ್ಪ ಅರ್ಜೆಂಟ್ ಅರ್ಜೆಂಟ್. ಆಕ್ಷನ್.
ಸದ್ಯ.
ಹಾ, ಓಡ್ ಬಂದಿರ್ಬೇಕು, ಖುಷಿಯಲ್ಲಿ ಹೇಳು.
ಬಂದಿರ್ಬೇಕು, ಓಡ್ ಬಂದಿರ್ಬೇಕು.
ಹಾ, ಅಲ್ಲ ಕಣೋ, ಬೀದಿ ನಾಯಿಗೆ ಬಾಯಿಗೇನೋ ಸಿಕ್ಕಿದ್ದಿದ್ರೆ ಅದು ಅಲ್ಲ ಕಣೋ.
ಸದ್ಯ ಬೀದಿ ನಾಯಿಗಳು ಅಲ್ಲ ಕಣು, ಬೀದಿ ನಾಯಿಗಳು ಬಾಯಿಗೆ ಸಿಕ್ಕಿದಿದ್ರೆ ಗೋವಿಂದ.
ಗೋವಿಂದ ಹಾ ಅಂತ ಹೇಳ್ತಾನೆ ಅಂತ. ಸರಿ ಬರ್ತೀನಿ.
ಸರಿ ಬರ್ತೀನಿ.
ಹಾ ಸರಿ, ಒಂದ್ ನಿಮಿಷ ಬಂದೆ ಅನ್ನು, ಮತ್ತೆ ವಾಪಸ್ ಒಂದ್ ನಿಮಿಷ ಬಂದೆ ಅಂತ ಅನ್ಕೊಂಡು ಹೋಗು ಅಷ್ಟೇ.
ಸರಿ
Ready sir.
ನಾಯಿ ಸದ್ಯ ನಾಯಿಗೇನೂ ಆಗ್ಲಿಲ್ಲ, ಮನೆ ಹತ್ರನೇ ಇತ್ತಲ್ವಾ, ಅದಕ್ಕೆ ಓಡು ಬಂದಿರ್ಬೇಕು.
ಸದ್ಯ ನಾಯಿ ಸಿಕ್ತು. ಹಾಗೆ ನಿನ್ ಸೈಕಲ್ ಸಿಗ್ಲಿ ಕಣೋ.
ಹಾ
ಎಲ್ಲಾದ್ರೂ CCTV ಇದ್ರೆ ಚೆಕ್ ಮಾಡು.
ಹಾ,
ಸದ್ಯ ನಾಯಿಗೆ ಮನೆ ಹತ್ರ ಐತಲ್ವಾ, ಅದಕ್ಕೆ ಓಡ್ ಬಂದಿದೆ ಅನ್ಸುತ್ತೆ ಕಣೋ.
ಅದು ಓಡ್ ಬಂದಿದೆ ಕಣೋ. ಅಲ್ಲ, ಅಪ್ಪಿ ತಪ್ಪಿ ನೋಡಲಿ, ಬೀದಿ ನಾಯಿಗಳಿಗೆಲ್ಲ ಸಿಕ್ಬಿಟ್ಟಿದ್ರೆ, ಬೀದಿ ನಾಯಿಗಳ ಬಾಯಿಗೆ ಸಿಕ್ಬಿಟ್ಟಿದ್ರೆ, ಅಪ್ಪಿ ತಪ್ಪಿ ಬೀದಿ ನಾಯಿಗಳ ಬಾಯಿಗೆ ಸಿಕ್ಕಾಕೊಂಡ್ಬಿಟ್ಟಿದ್ರೆ.
ಅಪ್ಪಿ ತಪ್ಪಿ ಬೀದಿ ನಾಯಿಗಳಿಗೆ ಬಾಯಿ ಸಿಕ್ಬಿಟ್ಟಿದ್ರೆ, ಬೀದಿ ನಾಯಿಗಳು ಬಾಯಿ ಸಿಕ್ಕಾಕೊಂಡ್ಬಿಟ್ಟಿದ್ರೆ.
ಹಾ, ಅವಾಗ ಅಂತ ಹೇಳು. ಅಂತೂ ನಾಯಿ ಮರಿ ಸಿಕ್ತು.
ಅಂತ ನಾಯಿ ಮರಿ ಸಿಕ್ತು.
ಹಾ, ಫಾಸ್ಟಾಗಿ ಹೇಳು. ಅಂತೂ ನಾಯಿ ಮರಿ ಸಿಕ್ತು, ಅದು ಅಂತೂ ನಾಯಿ ಮರಿ ಸಿಕ್ತು.
ಅಂತ ನಾಯಿ ಮರಿ ಸಿಕ್ತು.
ಸೈಕಲ್ ಅಲ್ಲಿ ಸೈಕಲ್ ಸಿಗ್ಲಿ.
ಹಂಗೆ ನಿನ್ ಸೈಕಲ್ ಸಿಗ್ಲಿ.
ಹಾ, ಎಲ್ಲಾದ್ರೂ CCTV ಇದ್ರೆ ನೋಡು, ಖಂಡಿತ ಸಿಗುತ್ತೆ.
ಎಲ್ಲಾದ್ರೂ CCTV ಇದ್ರೆ ನೋಡು, ಖಂಡಿತ ಸಿಗುತ್ತೆ.
ಹಾ, ಅಂತ ನೀನ್ ನಾಯಿ ಮರಿ ಸಿಕ್ತು, ಹಾಗೆ ಸೈಕಲ್ ಸಿಕ್ಬಿಡ್ಲಪ್ಪ.
ಅಂತೂ ನಾಯಿ ಮರಿ ಸಿಕ್ತು. ಹಾಗೆ ಸೈಕಲ್ ಸಿಗ್ಬಿಡಪ್ಪ.
ಎಲ್ಲಾದ್ರೂ CC camera ಇದೆಯಲ್ಲ, ಚೆಕ್ ಮಾಡು.
ಎಲ್ಲಾದ್ರೂ CC camera ಇದ್ರೆ ಚೆಕ್ ಮಾಡು.
ಹಾ, ಸರಿ ಹೇಳು.
ಸದ್ಯ ನಾಯಿಗೇನೂ ಆಗ್ಲಿಲ್ವಲ್ಲ, ಮನೆ ಹತ್ರನೇ ಐತಲ್ಲ, ಓಡೋಗಿರ್ಬೇಕು, ಓಡ್ ಬಂದಿರ್ಬೇಕು.
ಖುಷಿಯಾಗಿರ್ಬೇಕು. ಆಕ್ಷನ್.
ಏನು, ನಾಯಿ ಸಿಕ್ತಂತ? ನಾಯಿ ಸಿಕ್ತಂತೆ.
ಸಿಕ್ತಂತಲ್ಲ, ಸಿಕ್ತಾ? ಏನು ನಾಯಿ ಸಿಕ್ತಾ? ಹಾ, ನಾಯಿ ಸಿಕ್ತಂತೆ, ನಾಯಿ ಸಿಕ್. ಖುಷಿಯಾಗಿ ಫಸ್ಟ್ ನೀನೆ, ಫಸ್ಟ್ ನೀನೆ ಖುಷಿಯಾಗಿರು. ಆಕ್ಷನ್.
ಏನು?
ಮಾಡಿಲ್ಲ, ಬರಲ್ಲ ಹೇಳು.
ಎಲ್ಲಿ ಸಿಕ್ತಂತೆ?
ಹಾ.
ಎಲ್ಲಿ ಸಿಕ್ತಂತೆ?
ಪಾಪ, ಅದಕ್ಕೇನು ಹೋಗಿಲ್ಲ ತಾನೆ?
ಪಾಪ, ಏನೂ ಆಗಿಲ್ಲ ತಾನೆ?
ನೀನು ಹರಿಪ್ರಿಯ.
ಸುಮ್ಮನೆ ಗಾಬರಿ ಮಾಡ್ಕೊಂಡೆ.
ನೋಡಿದ್ಯಾ, ಸುಮ್ಮನೆ ಗಾಬರಿ ಮಾಡ್ಕೊಂಡೆ.
ನೋಡಿದ್ಯಾ, ಸುಮ್ಮನೆ ಗಾಬರಿ ಮಾಡ್ಕೊಂಡೆ.
ಹಾ, ಎಲ್ಲಿ ಸಿಕ್ತಂತೆ ತಕ್ಷಣ ನಿಂದೆ ನೀನು ಬೈಹಾಟ್ ಮಾಡ್ಬೇಡ, ನೀನು ಹೇಳ್ತಾ ಇರ್ಬೇಕು. ನಮಗೆ ಡೈಲಾಗ್ ಬರಲ್ಲ ಅಂದ್ರೆ ನಾವು ಹೇಳ್ತಾ ಇರ್ಬೇಕು. ಅಲ್ಯಾ, ಹೇಳ್ತಾ ಇರು. ಎಲ್ಲಿ ಸಿಕ್ತಂತೆ? ಏನೂ ಆಗಿಲ್ಲ ತಾನೆ?
ಎಲ್ಲಿ ಸಿಕ್ತಂತೆ? ಏನೂ ಆಗಿಲ್ಲ ತಾನೆ?
ಪಾಪ, ಏನೂ ಆಗಿಲ್ಲ ತಾನೆ?
ಪಾಪ, ಏನೂ ಆಗಿಲ್ಲ ತಾನೆ?
ಹಾ, ಅಷ್ಟು ರೆಡಿ.
ಗೊತ್ತಿತ್ತು ಗೊತ್ತಾ?
ಯಾರೋ ಹಿಡ್ಕೊಂಡು ಹೋಗ್ತಿದ್ರು.
ಯಾರು ಹಿಡ್ಕೊಂಡು ಹೋಗ್ತಿದ್ರು.
ನನ್ನ ನೋಡಿದ ತಕ್ಷಣ ಬೌ ಬೌ ಅಂತ ಬೊಗಳ್ತು.
ನನ್ನ ನೋಡಿದ ತಕ್ಷಣ ಬೋಬೋ ಅಂತ ಬೊಗಳ್ತು.
ಏ ಕೃಷ್ಣ, ಎಲ್ಲಿದ್ಯಾ?
ಏ ಕೃಷ್ಣ, ಎಲ್ಲಿದ್ಯಾ?
ಯಾಕೋ ನಾಯಿನ ಬಿಟ್ಟು, ಅಲ್ಲ, ಏ ಕೃಷ್ಣ, ನಾಯಿನ ಬಿಟ್ಟು ಎಲ್ಲೋ ಹೋಗಿದ್ಯಾ?
ಕೃಷ್ಣ, ನಾಯಿನ ಬಿಟ್ಟು ಯಾಕೋ ಎಲ್ಗೋಗಿದ್ಯಾ?
ಯಾಕೋ ಬೇಡ. ಹಾ, ನಾಯಿನ ಬಿಟ್ಟು ಎಲ್ಲೋ ಹೋಗಿದ್ಯಾ ಕೃಷ್ಣ?
ನಾಯಿನ ಬಿಟ್ಟು ಎಲ್ಗೋಗಿದ್ಯಾ ಕೃಷ್ಣ?
ಹಾ, ಅದು ಗಾಡಿ ಅಡಿಗೆ ಸಿಕ್ಕಾಕೊತ್ತಂತೆ.
ಅದು ಗಾಡಿ ಅಡಿಗೆ ಸಿಕ್ಕಾಕೋತಿತ್ತಂತೆ.
ಅಥವಾ ಗಾಡಿ ಅಡಿಗೆ ಬೀಳ್ತಿತ್ತಂತೆ.
ಗಾಡಿ ಅಡಿಗೆ ಬೀಳ್ತಿತ್ತಂತೆ.
ಯಾರೋ ಹಿಡ್ಕೊಂಡು ಹೋಗ್ತಿದ್ರು ಕಣೋ.
ಯಾರು ಹಿಡ್ಕೊಂಡು ಹೋಗ್ತಿದ್ರು ಕಣೋ. ನಾನು ನೋಡಿದ ತಕ್ಷಣ ಬೋಬೋ ಅಂತ
ನನ್ನ ನೋಡಿದ ತಕ್ಷಣ ಬೋಬೋ ಅಂತ ಬೊಗಳ್ತು, ಹತ್ರ ಬಂತು.
ಬೋಬೋ ಅಂತ ಬೊಗಳ್ತು, ಹತ್ರ ಬಂತು.
ಹಾ.
ಅಲ್ಲ ಕೃಷ್ಣ, ಎಲ್ಲಿದ್ಯಾ?
ಹಾ, ನಾಯಿನ ಬಿಟ್ಟು ಎಲ್ಲೋ ಹೋಗಿದ್ಯಾ?
ಅಲ್ಲ.
ಹಾ, ಹುಡುಕಿ ಹುಡುಕಿ ನನ್ನ ಕಾಲು ನೋವ್ತಾ ಇದೆ.
ಅಲ್ಲ, ಹುಡುಗರಿಗೆ ಕಾಲೆಲ್ಲ ನೋಯ್ತಿದೆ ಆ ನೋವಿಗೆ ಮಾತಾಡ್ತಾ.
ಹುಡುಕಿ ಹುಡುಕಿ ಕಾಲೆಲ್ಲ ನೋವ್ತಿದೆ.
ಹಾ, ಅದೇ ಮೂಡಲ್ಲಿ ಫೋನ್ ಬರುತ್ತೆ. ಹಲೋ, ಹಾ, ರೆಡಿ ಸರ್. ಅಷ್ಟೇ ಅಷ್ಟೇ ಸರ್. 3 ಶಾಟ್. ಇಲ್ಲ ಎಲ್ಲಿ ಅಂತ ಈ ಥರ ಹಿಂಗನ್ನು, ಅವಾಗ ನಿನ್ಗೆ ಅವಳು ಕಾಣಿಸಲ್ಲ. ಅಲ್ಲ, ಟರ್ನ್ ಆಗು ಸ್ವಲ್ಪ ಅವಳ ಕಡೆ. ಛೇ, ಇಬ್ರು ಅಂತ ಇರು. ಯಾಕೆ, ಏನಾಯ್ತು? ಯಾಕೆ ಬೇಜಾರಲ್ಲಿದ್ದೀರಾ? ಅಷ್ಟೇ, ಅವ್ರೇನು ಅನ್ನಲ್ಲ. ಹಾ, ಅಷ್ಟೇ.
ನಾನು ಡೈಲಾಗ್ ಹೇಳು ಇವಾಗ.
ಹಾ ಹಾ, ಇಲ್ಲ, ನೀವಾಗ ಡೈಲಾಗ್ ಹೇಳು, ಯಾಕಂದ್ರೆ ಅವಳು ಬರ್ತಾ ಇರ್ತಾಳಲ್ಲ. ಕಲ್ಪನಾ, ಏನ್ ಹೇಳ್ದೆ? ಕದ್ದಿರ್ಬೋದು, ಎಲ್ಲ ವಾಕ್ ಮಾಡಿಸ್ತಿದ್ದೆ, ವಾಕ್ ಮಾಡಿಸ್ತಿದ್ದೆ. ಎಲ್ಲಿ ವಾಕ್ ಮಾಡಿಸ್ತಿದ್ದೆ? ಛೇ, ಎಲ್ಲೋಗಿರ್ಬೋದು ಕಣೋ ನೀನು, ಗೊತ್ತಾಗ್ತಾ ಇಲ್ಲ ಅನ್ನು.
ಗೊತ್ತಾಗ್ತಾ ಇಲ್ಲ.
ಹಿಂಗೆ ಸ್ವಲ್ಪ ಗೊತ್ತಾಗ್ತಾ ಇಲ್ಲ ಅಷ್ಟೇ. Ready sir.
ಹೌದಾ?
ಅಯ್ಯೋ ದೇವ್ರೆ, ಯಾಕೋ ನಿನ್ ಟೈಮೇ ಸರಿ ಇಲ್ಲ ಅನ್ಸುತ್ತೆ ಕಣೋ.
ಹೌದಾ? ಅಯ್ಯೋ ದೇವ್ರೆ, ನಿನ್ ಟೈಮೇ ಸರಿ ಇಲ್ಲ.
ಯಾಕೋ ನಿನ್ ಟೈಮೇ ಸರಿ ಇಲ್ಲ ಅನ್ಸುತ್ತೆ ಕಣೋ.
ಯಾಕೋ ನಿನ್ ಟೈಮೇ ಸರಿ ಇಲ್ಲ ಅನ್ಸುತ್ತೆ ಕಣೋ.
ಯಾರು ಕದ್ದಿರ್ಬೋದು?
ಯಾರ್ ಕದ್ದಿರ್ಬೋದು?
ಅದ್ ಸರಿ, ನೀನ್ ನಾಯಿನೇ ಎಲ್ಲಿ ವಾಕ್ ಮಾಡಿಸ್ತಿದ್ದೆ?
ಅದ್ ಸರಿ, ನಿನ್ ನಾಯಿನ ಎಲ್ ವಾಕ್ ಮಾಡಿಸ್ತಿದ್ದೆ?
ಹಾ, ಸಜೆಷನ್ ಅಡಿತೀನಿ.
ಹೌದಾ? ಹುಡ್ಕೋದಲ್ವೇನೋ?
ಹಾ, ಅಷ್ಟೇ ಅಷ್ಟೇ, ಅದರ ಅಷ್ಟೇ. ನನ್ ನೋಡು, ಈಗ ನೋಡಿದ್ರೆ ನಾಯಿ ಕಳ್ದೋಯ್ತು.
ಏನ್ ಮಾಡೋದು, ಎಲ್ಲಿಂದ ಹುಡ್ಕೋದು? ನಿನ್ನೆ ರಾತ್ರಿ ನನ್ನ ಸೈಕಲ್ನ ಯಾರೋ ಕದ್ದಿದ್ದಾರೆ ಹೇಳು.
ನಿನ್ನೆ ರಾತ್ರಿ ಯಾರೋ ನನ್ನ
ಅನ್ನೆಲ್ಲ ನೋಡ್ಬೇಡ, ಈ ಲೆವೆಲ್ ಅವರ ಹೊಟ್ಟೆ ಇದೆಲ್ಲ ಆ ಲೆವೆಲ್. ನಿನ್ನೆ ರಾತ್ರಿ ಯಾರೋ ನನ್ನ ಸೈಕಲ್ನ ಕದ್ದಿದ್ದಾರೆ.
ನಿನ್ನೆ ರಾತ್ರಿ ಯಾರೋ ನನ್ನ ಸೈಕಲ್ನ ಕದ್ದಿದ್ದಾರೆ.
ಈಗ ನೋಡಿದ್ರೆ ನಾಯಿ ಕಳ್ದೋಯ್ತು.
ಈಗ ನೋಡಿದ್ರೆ ನಾಯಿ ಕಳ್ದೋಯ್ತು.
ಕಣ್ಣು ಸ್ವಲ್ಪ ಆ ಕಡೆ ಈ ಕಡೆ. ಈಗ ನೋಡಿದ್ರೆ ನಾಯಿ ಕಳ್ದೋಯ್ತು.
ಈಗ ನೋಡಿದ್ರೆ ನಾಯಿ ಕಳ್ದೋಯ್ತು.
ಎಲ್ಲಿಂದ ಹುಡ್ಕೋದು?
ಎಲ್ಲಿ ನೋಡ್ಬೋದು?
ಛೇ. ಅಷ್ಟೇ.